Hi, hello, welcome to our channel. ಏನಪ್ಪ ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದೇನಿದು ಕಲ್ಲು ಅಂತ ಅಂದ್ಕೊಂಡಿದ್ದೀರಾ? ಸೊ ಕಲ್ಲಲ್ಲ ಇದು, ಇದು ಒಂದು ಕಲ್ಲು ಸಕ್ಕರೆ ಟೈಪು. ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರಿಗೆಲ್ಲ ನಿಮಗೆ ಕೆಮ್ಮಿದೆಯಲ್ಲ, ಕೆಮ್ಮು ಆಲ್ಮೋಸ್ಟಲ್ಲ ಕೆಮ್ಮಿದ್ರೆ ತಡ್ಕೊಳೋದಕ್ಕೆ ಆಗೋದಿಲ್ಲ, ಕೆಮ್ಮು ಬಂದಮೇಲೆ ಸಾಕಪ್ಪ ಸಾಕು ಅನ್ನೋಷ್ಟು ಆಗ್ಬಿಡುತ್ತೆ. ಈ ಒಂದು ಕಲ್ಸಕ್ಕರೆ ಆ ಥರ ಇರೋ ಒಂದು ಔಷಧಿ ಇರೋ ಏನಿದು, ಇದರಿಂದ ತುಂಬಾ ಯೂಸ್ ಆಗುತ್ತೆ. ಇದರಿಂದ ನೀವು ಒಂದು ಈ ಒಂದು ಸಕ್ಕರೆ ಇದು ಥರ ಇರೋ ಇದೊಂದು ತಿಂದರೆ ಸಾಕು, ನಿಮ್ಮ ಒಣಕೆಮ್ಮು ಸುಮಾರದಿಂದ ನೀವು ಏನು ಸಫರ್ ಮಾಡ್ತಿದ್ರೆ, ಒಣಕೆಮ್ಮಿಂದ ಇದು ಮಾಡ್ತಿದ್ರಲ್ಲ, ಸೊ ಇದನ್ನೊಂದು ತಿಂದರೆ ನಿಮ್ಗೆ ಒಣಕೆಮ್ಮು ಬೇಗ ಗುಣಮುಖ ಆಗುತ್ತೆ. ಅಂದರೆ ಕೆಮ್ಮಿರೋರಿಗೆ, ಒಣ ಕೆಮ್ಮಿರೋರಿಗೆ ಕಷ್ಟ ಆಗ್ತಿದೆ, ಎಷ್ಟೇ ಇದು ಮಾಡಿದ್ರು ಔಷಧಿ ತಗೊಂಡ್ರು ಕಡಿಮೆ ಆಗ್ತಿಲ್ಲ, ಸುಮಾರು ದಿನದಿಂದ ಕೆಮ್ಮು ಕೆಮ್ಮು ಅಂತ ಒದ್ದಾಡ್ತಿರ್ತಾರೆ. ಈ ಒಂದು ಕಲ್ಸಕ್ಕರೆ ಥರ ಇರೋವಂಥದ್ದು ನೀವು ತಿಂದರೆ ಕೆಮ್ಮು ಬೇಗ, ಒಣ ಕೆಮ್ಮು ಬೇಗ ವಾಸಿ ಆಗುತ್ತೆ. ಮತ್ತು ಇದು ತುಂಬ ರೀಸನಬಲ್ ಪ್ರೈಸ್ ಕೂಡ ಇದೆ. ಮತ್ತು ಇದಕ್ಕೆ ಏನಂತ ಹೆಸರು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನನಗೆ ಪ್ಯಾಕೆಟ್ ನನ್ನ ಹತ್ರ ಇದೆ, ನಾನು ಓಪನ್ ಮಾಡಿ ನಾನು ಯೂಸ್ ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ತೋರಿಸ್ತಿದ್ದೆ ನೋಡಿ. ತಾಟಿ ಸಕ್ಕರೆ ಅಂತ. ತಾಟಿ ಸಕ್ಕರೆ ಅಂದರೆ ನಮ್ಮ ಈ ಕಡೆ ಹುಬ್ಳಿ ಧಾರವಾಡ ಸೈಡ್ ಅಲ್ಲೆಲ್ಲ ಸಿಗುತ್ತೆ ಇದು. ಸೊ ಇದನ್ನು ನೀವು ನಿಮ್ಮ ಕಡೆ ಸಿಕ್ಕಿದ್ರೆ ಖಂಡಿತ ಪರ್ಚೇಸ್ ಮಾಡಿ, ಏಕೆಂದರೆ ತುಂಬಾ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆಗಿದೆ. ಇದು ಬರೀ 25 ರೂಪಾಯಿ ಅಷ್ಟೇ ಒಂದು ಪ್ಯಾಕೆಟ್ಗೆ. ನೋಡಿ, ಸೇಮ್ ಸಕ್ಕರೆ ಥರ ಇರುತ್ತೆ. ನಾವು ಹೆಂಗೆ ಬೆಲ್ಲನ ನಾವು ತೊಗೊತೀವಲ್ಲ, ಅದೇ ಥರ ಇದು ಕೂಡ ಅಷ್ಟೇ. ಜಾಸ್ತಿ ಸ್ವೀಟ್ ಇರೋದಿಲ್ಲ ಇದು, ಬಟ್ ಚೆನ್ನಾಗಿದೆ. ಸೊ ಒಂದ್ಸಲ ನೀವು ಒಂದು ಕೆಮ್ಮು ಇದೆ ಅಂತ ಅನ್ನೋರು ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ thank you.